ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ 21, 2025ರಂದು ಬಿಜೆಪಿ ಕಚೇರಿಯಲ್ಲಿ ಮಾಜಿ ಸಚಿವ ಎನ್.ಮಹೇಶ್ ರವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರ ಬಿಜೆಪಿ ಅಧ್ಯಕ್ಷರಾದ ಎಲ್ ನಾಗೇಂದ್ರ, ಮಾಜಿ ಉಪಮೇಯರ್ ಶೈಲೇಂದ್ರ, ಉಪಾಧ್ಯಕ್ಷ ಶ್ರೀನಿವಾಸ್, ಮಹೇಶ್ ರಾಜ ಅರಸ್ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
ನಾನು ಸಿದ್ದರಾಮಯ್ಯನವರು ಏನು ಘೋಷಣೆ ಮಾಡಿದಾರೆ, ಆ ಸ್ಟೇಟ್ಮೆಂಟ್ ಎಲ್ಲ ಮಾಧ್ಯಮಕ್ಕೂ ಬಂದಿದೆ, ನನ್ನ ಹತ್ರನೂ ಇದೆ. ಅದರಲ್ಲಿರೋ ತೊಡಕುಗಳೇನು ಅಂತ ನಿಮ್ಗೆ ನಾನು ಹೇಳ್ತೀನಿ. ಅದಕ್ಕಿಂತ ಮೊದಲು ಒಂದಷ್ಟು ಐತಿಹಾಸಿಕವಾದಂತಹ ಘಟನಾವಳಿಗಳನ್ನ ತಮ್ಮ ಗಮನಕ್ಕೆ ತರಬೇಕು. ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ, ಈ ಸದಾಶಿವ ಆಯೋಗದ ವರದಿ SC ಸಮುದಾಯದೊಳಗಡೆ ಒಳ ಮೀಸಲಾತಿ ಕೊಡಬೇಕು ಅಂತ ಹೋರಾಟ ಪ್ರಾರಂಭ ಆಗಿದ್ದು ಆಂಧ್ರ ಪ್ರದೇಶದಲ್ಲಿ. ಅದರಿಂದ ಪ್ರೇರೇಪಣೆಗೊಂಡಂತ KARNATAKAದಲ್ಲೂ ಕೂಡ ವಿಶೇಷವಾಗಿ ಮಾದಿಗ ಸಮಾಜದ ಬಂಧುಗಳು ಹೋರಾಟ ಕೈಗೆತ್ತಿಕೊಂಡು ಮಾದಿಗ ದಂಡೋರ, ಮಾದಿಗ ಮೀಸಲಾತಿ ಹೋರಾಟ ಅಂತ ಹೆಸರಿಟ್ಟುಕೊಂಡು ಹೋರಾಟ ಶುರು ಮಾಡಿದ್ರು. ಏನಿದು ಒಳ ಮೀಸಲಾತಿ? ಯಾವ್ಯಾವ ಜಾತಿಯವರು ಎಷ್ಟೆಷ್ಟು ಜನ ಇದ್ದಾರೆ, ಅವರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿಗಳೇನು ಅನ್ನೋದನ್ನ ಅಧ್ಯಯನ ಮಾಡಲಿಕ್ಕೆ ಮೊದಲನೇ ಬಾರಿ ನಮ್ಮ ರಾಜ್ಯದಲ್ಲಿ 2004ರಲ್ಲಿ ಧರ್ಮ್ ಸಿಂಗ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಸದಾಶಿವ ಆಯೋಗ ರಚನೆ ಆಯಿತು. ಧರ್ಮ್ ಸಿಂಗ್ ಅವ್ರದ್ದು ಕಾಂಗ್ರೆಸ್ ಸರ್ಕಾರ. 2004ರಿಂದ 2008ರವರೆಗೆ ಸದಾಶಿವ ಆಯೋಗಕ್ಕೆ ಒಂದು ಚೇಂಬರ್ ಕೊಡ್ಲಿಲ್ಲ, ಆಯೋಗದೊಳಗಡೆ ಸ್ಟಾಫ್ಗಳನ್ನ ಡೆಪ್ಯೂಟ್ ಮಾಡಲಿಲ್ಲ. ಸುಮಾರು 4 ವರ್ಷಗಳ ಕಾಲ ಆಯೋಗವನ್ನ ರಚನೆ ಮಾಡಿ ಅದು ಕೆಲಸ ಮಾಡದೇ ಇರೋ ಹಾಗೆ ನೋಡ್ಕೊಂಡಿದ್ದು ಕಾಂಗ್ರೆಸ್ ಸರ್ಕಾರ 2004ರಿಂದ 2008. 2008ರಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದರು, ಅದು ಬಿಜೆಪಿ ಸರ್ಕಾರ. ಜಸ್ಟಿಸ್ ಸದಾಶಿವ ಅವರು ಯಡಿಯೂರಪ್ಪ ಅವ್ರಿಗೆ ಕೇಳಿದ್ರು, ನೀವಾದ್ರೂ ಈ ಕಮಿಷನ್ ಮುಂದೆ ಹೋಗ್ಲಿಕ್ಕೆ ಅವಕಾಶ ಮಾಡ್ತೀರಾ ಅಥವಾ ನಾನು ರಾಜೀನಾಮೆ ಕೊಟ್ಬಿಟ್ಟು ಹೋಗ್ಬಿಡ್ಲಾ ಅಂತ. ಇಲ್ಲ ಇಲ್ಲ, ಹಂಗೆಲ್ಲ ಮಾಡಕ್ ಆಗಲ್ಲ ಅಂತ ಹೇಳಿ ಯಡಿಯೂರಪ್ಪನವರು 12 ಕೋಟಿ ಅನುದಾನವನ್ನ ಕೊಟ್ಟು ಅವ್ರಿಗೊಂದು ಕಚೇರಿಯನ್ನು ಕೊಟ್ಟು ಆಯೋಗ ತನ್ನ ಕೆಲಸವನ್ನ ಪ್ರಾರಂಭ ಮಾಡ್ತು. ಇದು ಬಿಜೆಪಿ ಮಾಡಿದಂತ ಕೆಲಸ. ನೀವು ಇದನ್ನ ಗಮನಿಸಬೇಕು ಮಾಧ್ಯಮದ ಸ್ನೇಹಿತರು. ಆಮೇಲೆ ಆಯೋಗ ಕೆಲಸ ಶುರುವಾಯಿತು, 2012ಕ್ಕೆ ರಿಪೋರ್ಟ್ ಕೊಡ್ತು. 2012ರಲ್ಲಿ ಮುಖ್ಯಮಂತ್ರಿ ಆಗಿದ್ದವರು ಸದಾನಂದ ಗೌಡರು.
ಆ ಆಯೋಗದ ರಿಪೋರ್ಟ್ ಅನ್ನ ಪರಿಶೀಲನೆ ಮಾಡೋಷ್ಟೊತ್ತಿಗೆ ಚುನಾವಣೆ ಬಂತು. 2013ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಪೂರ್ಣ ಬಹುಮತದೊಂದಿಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರು. 5 ವರ್ಷ ಮುಖ್ಯಮಂತ್ರಿಯಾಗಿ ಇವತ್ತೇನು ಸಾಮಾಜಿಕ ನ್ಯಾಯದ ಹರಿಕಾರ ನಾನೇ ಅಂತ ಮಾತಾಡ್ತಾ ಇದ್ದಾರೆ ಸನ್ಮಾನ್ಯ ಸಿದ್ದರಾಮಯ್ಯನವರು. 5 ವರ್ಷ ಸದಾಶಿವ ಆಯೋಗದ ಬಗ್ಗೆ ಒಂದು ಸಣ್ಣ ತೀರ್ಮಾನವನ್ನು ತಗೊಳ್ಳಿಲ್ಲ. ಇದು ವಾಸ್ತವ. ನೆಕ್ಸ್ಟ್ 2018 ಆದ್ಮೇಲೆ 2019ರಲ್ಲಿ ಬಿಜೆಪಿ ಸರ್ಕಾರ ಬಂತು. ಬಿಜೆಪಿ ಸರ್ಕಾರ ಬಂದ ತಕ್ಷಣ ಈ ಆಯೋಗಕ್ಕೆ ಚಾಲನೆ ಕೊಟ್ಟು 2012ರಲ್ಲಿ ಸಬ್ಮಿಟ್ ಆಗಿರ್ತಕ್ಕಂಥ ಈ ಆಯೋಗದ ವರದಿಯನ್ನ ತಗೊಳ್ಳಿಕ್ಕೆ ಸಾಧ್ಯನಾ ಅಂತ ನೋಡಿದಾಗ ತಗೊಳ್ಳಿಕ್ಕೆ ಆಗಲ್ಲ ಅನ್ನುವಂಥ ಅಭಿಪ್ರಾಯ ಬಂತು. ಆವಾಗ ಬಿಜೆಪಿ ಸರ್ಕಾರ 2011ರ ಸೆನ್ಸಸ್ ತಗೊಂಡು 2011ರ ಸೆನ್ಸಸ್ಸು ಮತ್ತು ಇಲಾಖೆನಲ್ಲಿ ಲಭ್ಯ ಇರತಕ್ಕಂಥ ಮಾಹಿತಿಗಳನ್ನ ತಗೊಂಡು ಬಿಜೆಪಿ ಸರ್ಕಾರ ತನ್ನ ಪ್ರೋಸೆಸ್ ಅನ್ನ, ಪ್ರಕ್ರಿಯೆಯನ್ನ ಶುರು ಮಾಡ್ತು. ಅದೇ ಸಂದರ್ಭದಲ್ಲಿ SC ST ಸಮುದಾಯಗಳೊಳಗಡೆ ಮೀಸಲಾತಿಯನ್ನ ಜನಸಂಖ್ಯೆಗೆ ಅನುಗುಣವಾಗಿ ಜಾಸ್ತಿ ಮಾಡಬೇಕು ಅನ್ನೋ ಹೋರಾಟ ಶುರುವಾಯಿತು. 15% ಮೀಸಲಾತಿ ನಿಗದಿಪಡಿಸಿರೋದು 1950ರಲ್ಲಿ ಸಂವಿಧಾನ ಬಂದಾಗ. ಅಲ್ಲಿಂದ ಇಲ್ಲಿವರೆಗೆ ಜನಸಂಖ್ಯೆ ಹೆಚ್ಚಳ ಆಗಿದೆ. ಹೆಚ್ಚಳ ಆಗಿರ್ತಕ್ಕಂಥ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನ ಜಾರಿ ಮಾಡ್ಬೇಕು, ಜಾಸ್ತಿ ಮಾಡಬೇಕು ಅನ್ನೋ ಒತ್ತಡ ಶುರುವಾಯಿತು. ಸನ್ಮಾನ್ಯ ಯಡಿಯೂರಪ್ಪನವರು ಆ ಸಂದರ್ಭದಲ್ಲಿ ಒಂದು ಆಯೋಗವನ್ನ ನೇಮಕ ಮಾಡಿದ್ರು. ಅದು ಯಾರ್ದು ಅಂದ್ರೆ ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗ. ಮೀಸಲಾತಿಯನ್ನ ಹೆಚ್ಚಳ ಮಾಡಲಿಕ್ಕೆ ಏನೇನು ಸಾಧಕ ಬಾಧಕಗಳಿದೆ ಅದನ್ನ ಅಧ್ಯಯನ ಮಾಡಲಿಕ್ಕೆ ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗವನ್ನ ನೇಮಿಸಿದ್ರು. ಒನ್ ಮ್ಯಾನ್ ಕಮಿಷನ್ ಅದು. ಆಯೋಗ ರೆಕಮೆಂಡೇಶನ್ ಮಾಡ್ತು, SCಗಳಿಗೆ 15% ಇರೋದನ್ನ 17% ಮಾಡಬೇಕು, STಗಳಿಗೆ 3% ಇರೋದನ್ನ 7% ಮಾಡಬೇಕು ಅಂತ ರೆಕಮೆಂಡ್ ಮಾಡಿದ್ರು. ಆ ರೆಕಮೆಂಡೇಶನ್ ಆಧಾರದ ಮೇಲೆ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಆ ವರದಿ ಪರಿಶೀಲನೆ ಮಾಡಲಿಕ್ಕೆ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿಯನ್ನ ನೇಮಕ ಮಾಡಿದ್ರು.
ಅದು ಅಂದಿನ ಕಾನೂನು ಸಚಿವರಾಗಿದ್ದಂತಹ ಮಾಧುಸ್ವಾಮಿ ಅವರ ನೇತೃತ್ವದಲ್ಲಿ ಒಂದು ಕಮಿಟಿಯನ್ನ ಮಾಡಿ ಒಂದು ಮೀಸಲಾತಿಯನ್ನ ಹೆಚ್ಚಳ ಮಾಡುವಂತಹ ದಿಟ್ಟ ನಿರ್ಧಾರವನ್ನ ತಗೊಂಡಿದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ಇದ್ರ ಜೊತೆಗೆ ಮೀಸಲಾತಿ ವರ್ಗೀಕರಣ ಮಾಡಿದ್ದು ಬಿಜೆಪಿ ಸರ್ಕಾರ. 15% ಇದ್ದಂತ ಎಸ್ಸಿಗಳ ಮೀಸಲಾತಿಯನ್ನ 17 ಮಾಡಿ ವರ್ಗೀಕರಣ ಮಾಡಿದ್ರು. ಮಾದಿಗ ಸಂಬಂಧಿತ ಜಾತಿಗಳಿಗೆ 6%, ಹೊಲೆಯ ಸಂಬಂಧಿತ ಜಾತಿಗಳಿಗೆ 5.5%, ಅಸ್ಪೃಶ್ಯ ಜಾತಿಗಳಿಗೆ 4.5%, ಅಲೆಮಾರಿ ಅಲೆ ಅರೆಮಾರಿಗೆ 1% ಮಾಡಿ ಕೇಂದ್ರಕ್ಕೆ ರೆಕಮೆಂಡ್ ಮಾಡಿದ್ರು. ಈ ವಿಷಯ ವಿಧಾನಸಭೆಯಲ್ಲಿ ಚರ್ಚೆ ಆದಾಗ ನಾನು ನಾಗೇಂದ್ರಣ್ಣ ಅಸೆಂಬ್ಲಿನಲ್ಲಿ ಇದ್ವಿ. ನಾನೇ ಎದ್ ನಿಂತು ಮಾತಾಡಿದೆ, ಸಿದ್ದರಾಮಯ್ಯನವರು 15 ಇರೋದನ್ನ 17 ಮಾಡಿದ್ದೀರಲ್ಲ, ಇದು ಊರ್ಜಿತನ, ನಿಮಗ್ ಮಾಡಕ್ ಅಧಿಕಾರ ಇದೆಯಾ ಅಂತ ದೊಡ್ಡ ವಾಯ್ಸಲ್ಲಿ ಕೂಗಾಡಿದ್ರು. ಅದಕ್ಕೆ ನಾವು ಕೇಂದ್ರಕ್ಕೆ ರೆಕಮೆಂಡ್ ಮಾಡ್ತಾ ಇದ್ದೀವಿ, ಸಪೋರ್ಟ್ ಮಾಡಿ ಅಂತ ಕೇಳಿದ್ವಿ. ಆಗ ನಮಗೆ ಅಧಿಕಾರ ಇರ್ಲಿಲ್ಲ. ಕೇಂದ್ರಕ್ಕೆ ರೆಕಮೆಂಡ್ ಮಾಡ್ತೀವಿ, ನೀವು ಸಪೋರ್ಟ್ ಮಾಡಿ, ಯಾಕೆ ವಿರೋಧ ಮಾಡ್ತೀರಿ ಅಂತ. ಅದೆಲ್ಲ ಆಗಲ್ಲ, ನಿಮ್ ಕೈಲಿ ಮಾಡಕ್ಕಾಗಲ್ಲ, 17% ಮಾಡ್ತೀರಲ್ಲ, ಅದನ್ನ ನೀವು 9th ಶೆಡ್ಯೂಲ್ಗೆ ಸೇರಿಸ್ತೀರಾ, ಹಿಂಗೆ ಕತೆಗಳು. ನಾವು ಕೇಂದ್ರ ಸರ್ಕಾರಕ್ಕೆ ಅದನ್ನು ಮನವಿ ಮಾಡ್ತೀವಿ, ಕೇಂದ್ರ ಸರ್ಕಾರಕ್ಕೆ ರೆಕಮೆಂಡ್ ಮಾಡ್ತೀವಿ, ವಿರೋಧ ಪಕ್ಷದ ನಾಯಕರಾದಂತೆ ನೀವು ಸಪೋರ್ಟ್ ಮಾಡಿ ಅಂತ ನಾವು ಅವ್ರಿಗೆ ಕೇಳ್ಕೊಂಡೆ. ನಾನು ವಿಶೇಷವಾಗಿ ಅದನ್ನ ಕೇಳ್ಕೊಂಡೆ, ಅಸೆಂಬ್ಲಿನಲ್ಲಿ ನಾನು ಮಾತಾಡಿದೆ. ಸೊ 2004ರಿಂದ 2023 ಬಸವರಾಜ ಬೊಮ್ಮಾಯಿ ಅವರು SC ST ಮೀಸಲಾತಿಯನ್ನ ಹೆಚ್ಚಳ ಮಾಡಿ, ಕ್ಯಾಟಗರೈಸ್ ಮಾಡಿ, ಅಂದ್ರೆ ಒಳ ಮೀಸಲಾತಿಯನ್ನ ಕೊಟ್ಟು ಕೇಂದ್ರಕ್ಕೆ ಶಿಫಾರಸ್ ಮಾಡಿದ್ದು ನಾವು. 23ರ ಕೊನೆಯ ಭಾಗದಲ್ಲಿ ಮಾಡಿದ್ರಿಂದ ಚುನಾವಣೆ ಬಂತು, ನಮ್ಮ ವಿರುದ್ಧ ಅಪಪ್ರಚಾರ ಮಾಡಿದ್ರು ಕಾಂಗ್ರೆಸ್ನವರು ಎಲ್ಲ ಕಡೆ. ಏನಂತ, ಬೋವಿಗಳನ್ನ ಲಂಬಾಣಿಗಳನ್ನ SC ಪಟ್ಟಿಯಿಂದ ತೆಗೆದುಬಿಟ್ಟವ್ರೆ ಅಂತ ಪ್ರಚಾರ ಮಾಡಿ ಎಷ್ಟರ ಮಟ್ಟಿಗೆ ಆಯ್ತು ಅಂತಂದ್ರೆ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಮನೆಗೆ ಕಲ್ಲೊಡೆದ್ರು. ಕಲ್ಲು ಹೊಡೆದ್ರು ಅನ್ನೋದಕ್ಕಿಂತ ಹೊಡೆಸಿದ್ರು. ಸೊ ತುಂಬಾ ಜನ ಶಾಸಕರುಗಳು, ಭಾರತೀಯ ಜನತಾ ಪಾರ್ಟಿ ಶಾಸಕರುಗಳು ಕಾಂಗ್ರೆಸ್ನ ಪಿತೂರಿಗೆ ಬಲಿಯಾದ್ವಿ. ಆಯ್ತಾ? 2024ರಲ್ಲಿ 23ರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಂದರು. ಎಷ್ಟಾಗಿದೆ ಈಗ ಅವ್ರು ಬಂದು? 2.5 ವರ್ಷ. 2.5 ವರ್ಷದಲ್ಲಿ ಮಾಡಿದ್ದೇನೋ, ಅವ್ರು ಹೇಳಿದ್ದು 17% ಮಾಡಿರೋದು ಊರ್ಜಿತ ಅಲ್ಲ ಅಂತ ಮಾತಾಡ್ತಿದ್ದವರು ಈಗ 17%ಗೆ ಮಾಡಿದ್ದಾರೆ ಅವರು. ಯಾಕೆ ಅಂತಂದ್ರೆ 17% ಮಾಡಬೇಕು ಅಂತ ರೆಕಮೆಂಡ್ ಮಾಡಿದ್ದು ಬಿಜೆಪಿ ಸರ್ಕಾರದಲ್ಲಿ ನಾಗಮೋಹನ್ ದಾಸ್ ಅವರು. ಅವರ ನೇತೃತ್ವದಲ್ಲೇ ಒಂದು ಏಕ ಸದಸ್ಯ ಪೀಠವನ್ನ ಮಾಡಿ ಅವರ ರೆಕಮೆಂಡೇಶನ್ ಆಧಾರದ ಮೇಲೆ ಈಗ ಇವರು ದೊಡ್ಡದಾಗಿ ನಾನ್ ಮಾಡಿದ್ದೀನಿ ಅನ್ನೋ ತರ ತೋರ್ಸ್ಕೊತಾ ಇದ್ದಾರೆ. ಇದಕ್ಕೆ ಒಂದು ಗಾದೆ ಮಾತಿದೆ, ಹೇಳ್ಬಿಡ್ತೀನಿ ನಿಮ್ಗೆ. ನಮ್ ಕಡೆ ಒಂದು ಗಾದೆ ಮಾತಿದೆ, ಮೈಸೂರ್ಲು ಇದೆ ಅಂತ ಕಾಣಿಸುತ್ತೆ. ಅಟ್ಟಿಕ್ಕದವಳನ್ನ ಬಿಟ್ಬಿಟ್ಟು ಬಟ್ಟಿಕ್ಕದವಳನ್ನ ಕೊಂಡಾಡ್ತಿದ್ರಂತೆ. ಹಂಗೆ ಒಳ ಮೀಸಲಾತಿ ಕೊಡ್ಬೇಕು ಅಂತ ಅಟ್ಟಿಕ್ಕದವ್ರು ಯಾರು? ಬಿಜೆಪಿಯವರು. ಈಗ ಅದರ ಲಾಭ ತಗೋತಾ ಇರೋದು ಯಾರು? ಬಟ್ಟಿಕ್ಕದವರು. ಇಂಥ ಪಿತೂರಿ ನಡೆದಿದೆ. ಸ್ನೇಹಿತರೆ, ಇನ್ನೂ ಒಂದು ವಿಚಾರ ಇದೆ, ಅದನ್ನು ಹೇಳ್ಬಿಡ್ತೀನಿ ನಿಮ್ಗೆ. ರಾಜ್ಯ ಸರ್ಕಾರಕ್ಕೆ ಈ ಒಳ ಮೀಸಲಾತಿ ಮಾಡ್ಲಿಕ್ಕೆ ಎಸ್ಸಿಗಳಲ್ಲಿರ್ತಕ್ಕಂಥ ಜಾತಿಗಳಿಗೆ ಗುಂಪು ಮಾಡಿ ಮೀಸಲಾತಿ ಕೊಡ್ಲಿಕ್ಕೆ ಅಧಿಕಾರ ಇದೆಯಾ? ಇದು ಪ್ರಶ್ನೆ ಎದ್ದಿತ್ತು. ಯಾವಾಗ ಈ ಪ್ರಶ್ನೆ ಎದ್ದಿದ್ದು ಅಂತಂದ್ರೆ, ಇದನ್ನು ಸ್ವಲ್ಪ ಬ್ರೀಫ್ ಆಗಿ 2 ನಿಮಿಷದಲ್ಲಿ ನಾನು ಹೇಳ್ಬಿಡ್ತೀನಿ ನಿಮ್ಗೆ. ಆವಾಗಲೇ ಹೇಳಿದೆ, 1999ರಲ್ಲಿ ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಸರ್ಕಾರ ಇದ್ದಾಗ, ಎಗೇನ್ ಚಂದ್ರಬಾಬು ನಾಯ್ಡು ಒಂದು ನಾನ್ ಕಾಂಗ್ರೆಸ್ ಗೌರ್ಮೆಂಟ್, ಇದನ್ನ ನೀವು ಗಮನಿಸಬೇಕು. ಕಾಂಗ್ರೆಸ್ ಇತರ ಸರ್ಕಾರ 99ರಲ್ಲಿ ಆಂಧ್ರದಲ್ಲಿ ಒಳ ಮೀಸಲಾತಿಯನ್ನ ಮಾಡಿ ಜಾರಿ ಮಾಡಿದ್ರು, ಆದೇಶ ಮಾಡಿದ್ರು. ಈ ಆದೇಶದ ಮೇಲೆ ಆಂಧ್ರ ಪ್ರದೇಶದ ಹೈಕೋರ್ಟ್ ಅಲ್ಲಿ ಕೇಸ್ ದಾಖಲಾಯ್ತು. ಆಂಧ್ರ ಪ್ರದೇಶ ಹೈಕೋರ್ಟ್ ಒಳ ಮೀಸಲಾತಿ ಮಾಡಿದ್ದು ಸರಿ ಅಂತ ಹೇಳಿ ಚಂದ್ರಬಾಬು ನಾಯ್ಡು ಅವರ ಸರ್ಕಾರದ ತೀರ್ಮಾನವನ್ನ ಎತ್ತಿಡಿತು ಆಂಧ್ರ ಪ್ರದೇಶ ಹೈಕೋರ್ಟ್. ಆಂಧ್ರ ಪ್ರದೇಶದಲ್ಲಿ ಒಳ ಮೀಸಲಾತಿ ವಿರುದ್ಧ ಇದ್ದಂತ ಒಂದಷ್ಟು ಜನ ಸುಪ್ರೀಂ ಕೋರ್ಟ್ಗೆ ಹೋದ್ರು. ಸುಪ್ರೀಂ ಕೋರ್ಟ್ಗೆ ಹೋಗಿ ಏನ್ ಹೇಳಿದ್ರು? ಸಂವಿಧಾನದ ಅನುಚ್ಛೇದ 340ರಲ್ಲಿರುವಂತಹ ಹಕ್ಕನ್ನ, ಅಧಿಕಾರವನ್ನ ರಾಜ್ಯ ಸರ್ಕಾರಗಳು ತಗೊಳಕ್ ಬರಲ್ಲ ಅಂತ ಹೇಳಿ 2004ರಲ್ಲಿ ಸನ್ಮಾನ್ಯ ಸಂತೋಷ್ ಹೆಗ್ಡೆ ಅವರು ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿದ್ರು. ಅವರ ಕಾಲದಲ್ಲಿ 2004ರಲ್ಲಿ ಆಂಧ್ರ ಪ್ರದೇಶದಲ್ಲಿ ಬಂದಂತ ಮೀಸಲಾತಿ ಆದೇಶವನ್ನ ರದ್ದು ಮಾಡಿದ್ರು. ರದ್ದು ಮಾಡುವಾಗ ಹೇಳಿದ್ದೇನು, ನೀವು ಈ ಕ್ಯಾಟಗರೈಸೇಷನ್ ಅಂದ್ರೆ ಒಳ ಮೀಸಲಾತಿ ಮಾಡೋ ಅಧಿಕಾರ ಕೇಂದ್ರಕ್ಕಿದೆ, ರಾಜ್ಯಕ್ಕೆ ಅಧಿಕಾರ ಇಲ್ಲ ಅಂತ ರದ್ದು ಮಾಡಿದ್ರು. ಅಷ್ಟೊತ್ತಿಗೆ ಒಳ ಮೀಸಲಾತಿ ಕೊಡೋ ಪ್ರಕ್ರಿಯೆ ನಡೆದಿರೋದು ಯಾರಿಂದ ಅಂದ್ರೆ ಒಂದು ಕಾಂಗ್ರೆಸ್ಸೇತರ ಸರ್ಕಾರದಿಂದ. ಅದು ಕೋರ್ಟಲ್ಲಿ ಡಿಸ್ಪ್ಯೂಟ್ ಆಗಿ ಬಿದ್ದೋಯ್ತು. ಬಿದ್ದೋದಾಗ 2004ರಲ್ಲಿ UPA ಸರ್ಕಾರ ಬಂತು, ಕಾಂಗ್ರೆಸ್ ನೇತೃತ್ವದ UPA ಸರ್ಕಾರ. ಮನಮೋಹನ್ ಸಿಂಗ್ ಅವರು ಮುಂದೆ ಇದು ಹೋದಾಗ ಅವರು 2005ರಲ್ಲಿ ಉಷಾ ಮೆಹ್ರಾನ್ ಅವರ ನೇತೃತ್ವದಲ್ಲಿ ಒಂದು ಕಮಿಷನ್ ಮಾಡಿ ಇದರ ಸಾಧಕ ಬಾಧಕಗಳನ್ನ ಅಧ್ಯಯನ ಮಾಡಿ ಅಂತ ಹೇಳಿದ್ರು. 2008ರಲ್ಲಿ ಕೇಂದ್ರದಲ್ಲಿ ಉಷಾ ಮೆಹ್ರಾ ಸಮಿತಿ ರೆಕಮೆಂಡೇಶನ್ ಏನಂತಂದ್ರೆ, ಅನುಚ್ಛೇದ 341ನ್ನ ಅಮೆಂಡ್ ಮಾಡೋ ಅಗತ್ಯ ಇಲ್ಲ. ಯಾಕೆಂದ್ರೆ 340 ನಿಮಗೆ ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ, ಸಂವಿಧಾನದ ಅನುಚ್ಛೇದ 341 ಏನ್ ಹೇಳುತ್ತೆ ಅಂತಂದ್ರೆ, 101 ಜಾತಿಗಳ ಗುಂಪಿನಿಂದ ಯಾರನ್ನ ತೆಗಿಬೇಕಾದ್ರೂ ಯಾರನ್ನ ಸೇರಿಸ್ಬೇಕಾದ್ರೂ ಕೇಂದ್ರ ಸರ್ಕಾರದ ಅನುಮತಿ ಬೇಕು. ಆದ್ರೆ ಇಲ್ಲಿ ಕೇಳ್ತಾ ಇರೋದೇನು, SC category ಒಳಗಡೆ ಯಾರ ಹೆಸರನ್ನು ತೆಗಿದೆ, ಯಾರ ಹೆಸರನ್ನು ಸೇರಿಸದೆ ಒಳ ಮೀಸಲಾತಿ ಮಾಡಲಿಕ್ಕೆ ಅವಕಾಶ ಮಾಡ್ಕೋಬಹುದು ಅಂತ ಉಷಾ ಮೆಹ್ರಾ ಸಮಿತಿ ಹೇಳ್ತು. ಇದು 5 ಬೆಂಚಸ್ ಸಮಿತಿ ಇದು. ಅದನ್ನ ಕಾನ್ಸ್ಟಿಟ್ಯೂಷನ್ ಬೆಂಚ್ ಕಳಿಸಿದ್ರು. ಕಾನ್ಸ್ಟಿಟ್ಯೂಷನ್ ಬೆಂಚ್ ಕಳಿಸಿದಾಗ ಕಾನ್ಸ್ಟಿಟ್ಯೂಷನ್ ಬೆಂಚು ಇದನ್ನ ಪರಿಶೀಲನೆ ಮಾಡಿ, ನಿಮಗೆ ಗೊತ್ತಿರಲಿ, 2024ರ ನವೆಂಬರ್ ತಿಂಗಳಲ್ಲಿ ಇದು ಕಾನ್ಸ್ಟಿಟ್ಯೂಷನ್ ಬೆಂಚಿಗೆ ಬಂತು. 2025 ಆಗಸ್ಟ್ 1ಕ್ಕೆ ರಾಜ್ಯಗಳು SC ಪಟ್ಟಿ ಒಳಗಡೆ ಇರ್ತಕ್ಕಂಥ ಜಾತಿಗಳನ್ನ ಉಪಜಾತಿಗಳಾಗಿ ವಿಂಗಡಿಸಬಹುದು ಅಂತ ಹೇಳಿ ಆದೇಶ ಕೊಡ್ತು. ಈ ಆದೇಶ ಕೊಡ್ಲಿಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಸರ್ಕಾರ, ಕೇಂದ್ರ ಸರ್ಕಾರ ಅಡ್ವೊಕೇಟ್ ಜನರಲ್ ಕಡೆಯಿಂದ ಅಫಿಡವಿಟ್ ಹಾಕಿ ಅದರ ಆಧಾರದ ಮೇಲೆ ಈ ಜಡ್ಜ್ಮೆಂಟ್ ಬಂತು. ಸೊ ಈ ಜಡ್ಜ್ಮೆಂಟ್ ಬರಕ್ ಕಾರಣ ಯಾರು? ಭಾರತೀಯ ಜನತಾ ಪಾರ್ಟಿ. ಇದು ಸೂಕ್ಷ್ಮ. ಇದೆಲ್ಲ ಕೇಂದ್ರದಲ್ಲೂ ಭಾರತೀಯ ಜನತಾ ಪಾರ್ಟಿ ಒಳ ಮೀಸಲಾತಿ ಕೊಡಕ್ಕಿರ್ತಕ್ಕಂಥ ಅಡ್ಡಿ ಆತಂಕಗಳನ್ನ ಕ್ಲಿಯರ್ ಮಾಡಿದ್ದು, ರಾಜ್ಯದಲ್ಲೂ ಒಳ ಮೀಸಲಾತಿ ಕೊಡ್ಲಿಕ್ಕೆ ಇರ್ತಕ್ಕಂಥ ಅಡ್ಡಿ ಆತಂಕಗಳನ್ನ ಕ್ಲಿಯರ್ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ. ಎರಡು ಜಾತಿಗಳನ್ನ ಪರಿಗಣನೆಗೆ ತಗೊಂಡಿಲ್ಲ. ಒಂದು ಬೇಡ ಜಂಗಮ, ಬುಡ್ಗ ಜಂಗಮ, ಇನ್ನೊಂದು ಅಂತರ್ಜಾತಿ ವಿವಾಹಿತರು. ಬೇಡ ಜಂಗಮ ಜಾತಿ ಸರ್ಟಿಫಿಕೇಟ್ ಸುಳ್ಳು ತಗೋತಾ ಇದ್ದಾರೆ ಅನ್ನೋದು ಕೋರ್ಟ್ ಅಲ್ಲಿ ಡಿಸ್ಪ್ಯೂಟ್ ಇದೆ. ಅಂತರ್ಜಾತಿ ವಿವಾಹ ಆದವರು ಯಾವ ಜಾತಿ, ಅವ್ರ ಎಸ್ಸಿನ ಎಸ್ಟಿನ ಅನ್ನೋದು ತೀರ್ಮಾನ ಆಗಿಲ್ಲ. There four ಸುಮಾರು 40-50 ಸಾವಿರ ಜನಸಂಖ್ಯೆಯನ್ನ ಹೊರಗಡೆ ಇಟ್ಟು, ನಮ್ಮ ಜನಸಂಖ್ಯೆ ಇರೋದು ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗದ ಪ್ರಕಾರ 1 ಕೋಟಿ 7 ಲಕ್ಷ. ಪರಿಗಣನೆಗೆ ತಗೊಂಡಿರೋದು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು 1 ಕೋಟಿ 5 ಲಕ್ಷ. ಇದನ್ನ ಪರಿಗಣನೆಗೆ ತಗೊಂಡಿದ್ದಾರೆ. ಪರಿಗಣನೆಗೆ ತಗೊಂಡು 5 ಕ್ಯಾಟಗರಿ ಮಾಡಿದ್ರು. ಪ್ರವರ್ಗ ಎ, ಪ್ರವರ್ಗ ಎನಲ್ಲಿ ಅಲೆಮಾರಿ, ಅರೆ ಅಲೆಮಾರಿ ಜಾತಿಗಳನ್ನ ಸೇರಿಸಿದ್ದಾರೆ. 59 ಜಾತಿಗಳನ್ನ ಅಲ್ಲಿ ಸೇರಿಸಿದ್ದಾರೆ. ಪ್ರವರ್ಗ ಬಿ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳನ್ನ ಸೇರಿಸಿದ್ದಾರೆ. ಪ್ರವರ್ಗ ಸಿ ಹೊಲೆಯ ಮತ್ತು ಹೊಲೆಯ ಸಂಬಂಧಿತ ಜಾತಿಗಳನ್ನ ಸೇರಿಸಿದ್ದಾರೆ. ಪ್ರವರ್ಗ ಡಿ ನಲ್ಲಿ ಬೋವಿ, ಲಮಾಣಿ, ಕೊರ್ಚ, ಕೊರ್ಮ ಇವರನ್ನ ಸೇರಿಸಿದ್ದಾರೆ. ಇವ್ರಿಗೆ 4% ಕೊಟ್ಟಿದ್ದಾರೆ. ಪ್ರವರ್ಗ ಇ ಇದೆಯಲ್ಲ, ಇದು ಆದಿ KARNATAKA, ಆದಿ ದ್ರಾವಿಡ, ಆದಿ ಆಂಧ್ರ, ಇವ್ರಿಗೆ 1% ಕೊಟ್ಟು 5 ಭಾಗ ಮಾಡಿ ಆದೇಶ ಕೊಟ್ಟರು. ಈ ಆದೇಶ ಅಂತಂದ್ರೆ ರಿಪೋರ್ಟ್ ಬಂತು. ರಿಪೋರ್ಟ್ ಹೊರಗಡೆ ಬರ್ತಾ ಇದ್ದಂಗೆನೆ ಗಲಾಟೆ ಶುರುವಾಯಿತು. ಸೊ ಮೊನ್ನೆ ದಿನ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ತೀರ್ಮಾನ ಮಾಡಿ 50-50 ಮಾಡ್ಬಿಟ್ಟವ್ರೆ. ಜೋರಾಗಿ ಗಲಾಟೆ ಮಾಡ್ತಿದ್ದವ್ರು ಯಾರು? ಮಾದಿಗರು. ಅನ್ಯಾಯ ಆಗಿದೆ ಅಂತ ಗಲಾಟೆ ಮಾಡಕ್ ಶುರು ಮಾಡಿದವ್ರು ಯಾರು? ಹೊಲೆಯರು. ಇವರಿಬ್ಬರನ್ನು ಸರಿ ಮಾಡ್ಬಿಟ್ರೆ ಬೀಸದಣ ತಪ್ಪಿಸ್ಕೊತೀನಿ ಅಂತ ಹೇಳಿ 5 ಕ್ಯಾಟಗರಿ ಇರೋದನ್ನ 3 ಮಾಡಿದ್ರು. ಎ ಕ್ಯಾಟಗರಿಗೆ ಮಾದಿಗ, ಮಾದಿಗ ಸಂಬಂಧಿತ ಜಾತಿಗಳನ್ನ ಸೇರಿಸಿದ್ರು. ಬಿ 6% ಕೊಟ್ಟರು. ಬಿ ಕ್ಯಾಟಗರಿಗೆ ಹೊಲೆಯ ಮತ್ತು ಹೊಲೆಯ ಸಂಬಂಧಿತ ಜಾತಿಗಳನ್ನ ಸೇರಿಸಿದ್ರು, ಅವ್ರಿಗೆ 6% ಕೊಟ್ಟರು. ಒಂದು ಹಂತದಲ್ಲಿ ಇಬ್ರು ಸಮಾಧಾನ ಆದ್ರು. ಇನ್ನು 3 ಕ್ಯಾಟಗರಿ ಮಾಡಿದಲ್ಲ, ಥರ್ಡ್ ಕ್ಯಾಟಗರಿ, ಅಲ್ಲಿಗೆ ಬೋವಿ, ಲಂಬಾಣಿ, ಕೊರ್ಚ, ಕೊರ್ಮ ಸಮುದಾಯಗಳ ಜೊತೆಗೆ ಏನಲ್ಲಿದ್ದಂತ ಸೂಕ್ಷ್ಮ ಅತಿ ಸೂಕ್ಷ್ಮ ಜಾತಿಗಳು, ಅಲೆಮಾರಿ, ಅರೆ ಅಲೆಮಾರಿ ಜಾತಿಗಳಿದೆಯಲ್ಲ, ಅದನ್ನು ಮರ್ಜ್ ಮಾಡಿ ಅವ್ರಿಗೆ ಅಲೆಮಾರಿ ಸಮಾಜಗಳಿಗೆ 1% ಇತ್ತಲ್ಲ, ಅದನ್ನ ಬೋವಿ, ಲಂಬಾಣಿ, ಕೊರ್ಚ, ಕೊರ್ಮರಿಗೆ 4% ಇತ್ತಲ್ಲ, ಎರಡನ್ನೂ ಮರ್ಜ್ ಮಾಡಿದ್ರು. ಮರ್ಜ್ ಮಾಡಿಬಿಟ್ಟು ಅವ್ರಿಗೆ 5% ಕೊಟ್ರು.
ಇದು ಹೆಂಗಾಯ್ತು ಅಂದ್ರೆ, ನಮ್ ಕಡೆ ಒಂದ್ ಮಾತು ಹೇಳ್ತೀವಲ್ಲ, ಪಾಪ ಅಲೆಮಾರಿಗಳು, ಅರೆ ಅಲೆಮಾರಿಗಳು, ವಾಯ್ಸ್ಲೆಸ್ ಪೀಪಲ್, ಬೀದಿ ಬೀದಿಲಿ ಭಿಕ್ಷೆ ಎತ್ಕೊಂಡು ಎಲ್ಲೋ ಡೇರೆ ಕಟ್ಕೊಂಡು ಬದುಕ್ತಕ್ಕಂಥ ಜನ ಹೆಂಗಾಗ್ಬಿಟ್ರು ಅಂದ್ರೆ ಗುಂಪಲ್ಲಿ ಗೋವಿಂದ ಆಗೋದು. ನನ್ನ ಮೂಲಭೂತ ಪ್ರಶ್ನೆ ಏನು ಅಂತಂದ್ರೆ, ಇವ್ರಿಗೆ ಈ 5 ಕ್ಯಾಟಗರಿಗಳನ್ನ ಮರ್ಜ್ ಮಾಡಿದ್ದಾರೆ. ಹೆಂಗ್ ಮರ್ಜ್ ಮಾಡಿದ್ದಾರೆ ನೋಡಿ. ಈ ಮಾದಿಗ ಸಂಬಂಧಿತ ಜಾತಿ ಒಳಗಡೆ ಇರ್ತಕ್ಕಂಥ 2 ಜಾತಿಗಳನ್ನ, ಮೊಗೇರ ಮತ್ತು ಪರಯ ಪರಯನ್ನ, ಇವರು ಹೊಲೆಯ ಸಂಬಂಧಿತ ಜಾತಿಗಳು ಅಂತ ಹೇಳಿ ದೊಡ್ಡದಾಗಿ ಆರ್ಗ್ಯುಮೆಂಟ್ ಶುರುವಾಯಿತು. ನಾನು ಕೂಡ ವಾಯ್ಸ್ ಮಾಡಿದೆ ಇಲ್ಲೇನೆ. ಸಿದ್ದರಾಮಯ್ಯ ಏನ್ ಮಾಡೋರೆ ಅಂದ್ರೆ, ಪರಯ ಪರಯನ್ ಮೊಗೇರ ಇವರು ಬಲಗೈ ಸಮಾಜ, ಹಂಗಾಗಿ ಹೊಲೆಯರ್ ಗುಂಪಿಗೆ ಸೇರಿಸ್ಬಿಟ್ರು. ಆಯ್ತಾ? ಆದಿ ದ್ರಾವಿಡ, ಆದಿ ಆಂಧ್ರ. ಈಗ ಪರಯ ಪರಯನ್ ಮೊಗವೀರ ಈ ಜಾತಿಗಳನ್ನ ಸೇರಿಸುವಾಗ ಇವರು ಬಲಗೈ ಸಂಬಂಧಿತ ಜಾತಿಗಳು ಅಂತ ಮಂತ್ರಿಮಂಡಲದಲ್ಲಿ ಮಾಹಿತಿ ತಕೊಂಡು ಸಾಕ್ಷಿ ತಕೊಂಡು ಸೇರಿಸಿದ್ದಾರೆ. ಆದ್ರೆ AKADAA ಇವರನ್ನ, ಇವ್ರ ಜನಸಂಖ್ಯೆ ಎಷ್ಟಿದೆ ಅಂದ್ರೆ 4,74,000 ಇದೆ. ಇವ್ರನ್ನ ಈಕ್ವಲ್ ಆಗಿ ಡಿವೈಡ್ ಮಾಡ್ಬಿಟ್ರು. ಅರ್ಧ 2,047 2,47,000 ಸಂಖ್ಯೆನ ಒಲೆಯರ್ ಗುಂಪಿಗೆ ಸೇರ್ಸಿದ್ರು, 2,47,000ನ ಮಾದಿಗರ ಗುಂಪಿಗೆ ಸೇರಿಸ್ಬಿಟ್ರು. ನನ್ನ ಪ್ರಶ್ನೆ ಇರೋದೇನು ಅಂತಂದ್ರೆ, ಈ AKAAAD ನ ನೀವು ಎರಡು ಭಾಗ ಮಾಡಿದ್ರಲ್ಲ, ಏನು ಮಾನದಂಡ ಸಿದ್ದರಾಮಯ್ಯನವರೇ ಅಂತ ನಾನು ಕೇಳೋದು. 50% ಒಲೆಯರಿದ್ದಾರೆ, 50% ಮಾದಿಗರಿದ್ದಾರೆ ಅಂತ ಮಾಹಿತಿ ಇದೆಯಾ ನಿಮ್ಮ ಹತ್ರ? ಇಲ್ಲ ನಿಮ್ಮ ಹತ್ರ. ಆಮೇಲೆ ಆದಿ ದ್ರಾವಿಡ ಅಂತ ಸರ್ಟಿಫಿಕೇಟ್ ತಗೊಳ್ಳೋ ಅಂತ 4 ಜಾತಿಗಳು ಯಾವ್ದ್ಯಾವ್ದು ಅಂತಂದ್ರೆ ಮನ್ಸ, ಕೆಂಬಟ್ಟಿ, ಮೇರ, ಮಾದಿಗ ದಾಸರಿ. ಈ 4 ಜಾತಿಗಳು ಆದಿದ್ರಾವಿಡ ಅಂತ ಸರ್ಟಿಫಿಕೇಟ್ ತಗೋತಾ ಇದ್ದಾರೆ. ಯಾಕೆ ತಗೋತಾ ಇದ್ದಾರೆ ಅಂದ್ರೆ, ಈ 4 ಜಾತಿಗಳು 101 ಜಾತಿಗಳ ಪಟ್ಟಿನಲ್ಲಿಲ್ಲ.
ಇದರಲ್ಲಿ 3 ಜಾತಿಗಳು ವಲಯ ಸಂಬಂಧಿತ ಜಾತಿಗಳು, ಮನ್ಸ, ಕೆಂಬಟ್ಟಿ, ಮೇರ ವಲಯ ಸಂಬಂಧಿತ ಜಾತಿ, ಮಾದಿಗ ದಾಸರಿ ಮಾದಿಗ ಸಂಬಂಧಿತ ಜಾತಿ. ಆ ತರ ಏಕೆ ಏಡಿನಲ್ಲಿರ್ತಕ್ಕಂಥ ಇತರೆ ಜಾತಿಗಳನ್ನ ಗುರುತಿಸಿದ್ದೀರಾ ನೀವು? 50% ಕೇಕ್ ಕಟ್ ಮಾಡ್ದಂಗೆ ಕಟ್ ಮಾಡಿ ಆ ಕಡೆ ಈ ಕಡೆ ಹಾಕ್ಬಿಟ್ರಲ್ಲ, what are the parameters? ಇದು ಒಂದು. ಆಮೇಲೆ ಈ ಆದೇಶದಲ್ಲಿ ಸ್ನೇಹಿತರೆ, ನಿಮ್ಗೆ ಇವ್ರು ಸಿದ್ದರಾಮಯ್ಯನವ್ರು ಮಾಡಿರೋದು ಎಂತ ಎಡವಟ್ಟು ಅಂತಂದ್ರೆ, ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ ಸಮಾನಾಂತರ ಜಾತಿಗಳನ್ನ ಒಂದು ಕಡೆಗೆ ಸೇರಿಸಿದೀವಿ ಅಂತ. ನನ್ನ ಪ್ರಶ್ನೆ ಏನು ಅಂತಂದ್ರೆ, ಎ ಕ್ಯಾಟಗರಿನಲ್ಲಿ, ಆಯೋಗದಲ್ಲಿ ಎ ಕ್ಯಾಟಗರಿನಲ್ಲಿದ್ದಂತಹ ನೋಟಿಫೈಡ್ ಅಂಡ್ ಡಿನೋಟಿಫೈಡ್ ಟ್ರೈಬ್ಸ್ ಅಂದ್ರೆ ಅಲೆಮಾರಿ ಅರೆ ಅಲೆಮಾರಿ ಜಾತಿಗಳಿದಾರಲ್ಲ, ಅವರು ಬೋವಿ, ಲಂಬಾಣಿ, ಕೊರ್ಚ, ಕೊರಮರಿಗೆ ಹೆಂಗ್ ಈಕ್ವಲ್ ಆಗ್ತಾರೆ? ಸೋಷಿಯಲಿ, ಎಜುಕೇಶನಲ್ಲಿ, ಎಕನಾಮಿಕಲಿ ಹೇಗೆ ಈಕ್ವಲ್ ಆಗ್ತಾರೆ? ಎಲ್ಲಿದೆ ನಿಮ್ಮ ಹತ್ರ ಡಾಟಾ? ಈ ಅಲೆಮಾರಿ ಅರೆ ಅಲೆಮಾರಿ ಜಾತಿಗಳನ್ನ ಸಶಕ್ತರನ್ ಮಾಡ್ಬೇಕು ಅಂತಾನೆ ನಾಗಮೋಹನ್ ದಾಸ್ ಅವರು ಅವ್ರಿಗೆ ಸಪರೇಟ್ 1% ರಿಸರ್ವೇಶನ್ ಕೊಟ್ಟಿದ್ರು. ಅದನ್ನ ನೀವು ಕಿತ್ಕೊಂಡು ಬೋವಿ, ಲಂಬಾಣಿ, ಕೊರ್ಚ, ಕೊರ್ಮ ಇವ್ರ ಜೊತೆ ಮರ್ಜ್ ಮಾಡಿ ಬೋವಿಗಳನ್ನ, ಲಂಬಾಣಿಗಳನ್ನ, ಕೊರ್ಚರ್ನ, ಕೊರಮರ್ನ ಈ ಅಲೆಮಾರಿಗಳು, ಅರೆ ಅಲೆಮಾರಿ ಜಾತಿಗಳು ಬೈಯೋದೀಗ ನಮ್ದೆಲ್ಲ ಇವ್ರು ಕಿತ್ಕೊಂಡ್ಬಿಡ್ತಾರೆ ಅಂತ ಬೈಯೋದು. ಈ ರೀತಿಯ ಸಮಸ್ಯೆಯನ್ನ ಸಿದ್ದರಾಮಯ್ಯನವರು ತಂದಿಟ್ಟಿದ್ದಾರೆ. ಅದಕ್ಕೆ ನಾನು ಹೇಳಿದ್ದು, it is not a full stop, it's a comma. ಒಳ ಮೀಸಲಾತಿ ಹೋರಾಟಕ್ಕೆ ಫುಲ್ ಸ್ಟಾಪ್ ಇಟ್ಟಿಲ್ಲ ಇವರು, ಕಾಮ ಇಟ್ಟಿದ್ದಾರೆ, ಇನ್ನು ಮುಂದಕ್ಕೆ ಹೋಗ್ಲಿ ಅಂತ. ಅದಕ್ಕೆ ಏಟ್ ತಪ್ಸ್ಗಳಕ್ಕೆ ಏನ್ ಮಾಡಿದ್ದಾರೆ ಈ ಇದರಲ್ಲಿ, ನಾನೀಗ ಒಂದು SC STಗಳ ಹೊಸ ಸೇರ್ಪಡೆ ಅಥವಾ ವಿಭಾಗೀಕರಣ ಮಾಡಲಿಕ್ಕೆ ಒಂದು ಆಯೋಗವನ್ನು ನೇಮಕ ಮಾಡ್ತೀನಿ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಒಂದು ಶಾಶ್ವತ SC ST ಆಯೋಗ ಮಾಡ್ತಾರಂತೆ. ಈ ಏನೇ ಡಿಸ್ಪ್ಯೂಟ್ ಇದೆ ಅದೆಲ್ಲವೂ ಶಾಶ್ವತ ಆಯೋಗದಲ್ಲಿ ಪರಿಶೀಲನೆ ಆಗಿ ಮುಂದೆ ಆ ಕಡೆ ಈ ಕಡೆ ಸೇರ್ಸೋದಾಗುತ್ತೆ ಅಂತ ಕಣ್ಣುರ್ಸಿದ್ದಾರೆ.
ತುಪ್ಪ
ನನ್ಗೇನನ್ಸುತ್ತೆ ಗೊತ್ತಾ, ಅಲೆಮಾರಿ ಅರೆ ಅಲೆಮಾರಿ ಜಾತಿಗಳು, ದೊಂಬಿದಾಸರು, ಹಂದಿಜೋಗ್ಗಳು ಪಾಪ ಯಾವ ಜಿಲ್ಲಾ ಪಂಚಾಯತಿನಲ್ಲೂ ಯಾರನ್ನು ಗೆಲ್ಸೋ ಶಕ್ತಿನೂ ಇಲ್ಲ, ಯಾರನ್ನು ಸೋಲ್ಸೋ ಶಕ್ತಿ ಇಲ್ಲ.
ಸುಡುಗಾಡು.
ಹೊಲೆರು, ಮಾದಿಗರು, ಬೋವಿಗಳು, ಲಂಬಾಣಿಗಳು, ಕೊರಚರು, ಕೊರಮರು ಪೊಲಿಟಿಕಲಿ ವ್ಯತ್ಯಾಸ ಮಾಡೋ ಶಕ್ತಿ ಇರೋರು. ಇವ್ರನ್ನ ತಲೆ ಸಾವಿರ್ಬಿಟ್ಟು 5 ಲಕ್ಷ ಇರ್ತಕ್ಕಂಥ ಈ ಸಮುದಾಯಗಳನ್ನ ನೀವು ದೊಡ್ಡವ್ರ ಜೊತೆ ಮರ್ಜ್ ಮಾಡಿದ್ದೀರಲ್ಲ, ಇದು ನ್ಯಾಯನ?
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.